ನುಡಿಮುತ್ತುಗಳು. ಅರಿವಿನ ನುಡಿಮುತ್ತುಗಳು. ಯಾರ ಜನ್ಮವಾಗುತ್ತದೋ ಅವರ ಮರಣ ಕೂಡ ನಿಶ್ಚಿತವಾಗಿರುತ್ತದೆ. ಆದ್ದರಿಂದ ಪರಿಹಾರವಾಗದ ವಿಷಯಗಳ ಕುರಿತು ಮನುಷ್ಯ ಚಿಂತಿಸುವುದು ಸೂಕ್ತವಲ್ಲ. ದುಃಖ ಭೋಗಿಸುವುದರಿಂದಲೇ ಸುಖದ ನೆಲೆಯ ಅರಿವಾಗುತ್ತದೆ. ಒಂದು ವೇಳೆ ಯಾವುದೇ ವಿಷಯ ನಮ್ಮ ಆಸೆಗೆ ವಿರುದ್ಧವಾಗಿದ್ದರೆ ಆಗ ದುಃಖವಾಗುತ್ತದೆ. ನಡೆದು ಹೋದ ಅಥವಾ ನಡೆಯುವ ಸಂಗತಿಯ ಕುರಿತು ದುಃಖಿಸುವುದು ಹೇಡಿತನ ಮತ್ತು ಅಜ್ಞಾನ. ದುಃಖ ಮರೆಯುವುದರಿಂದ ದುಃಖ ದೂರವಾಗುತ್ತದೆ. ವೃದ್ಧಾಪ್ಯದಲ್ಲಿ ಪತ್ನಿಯ ಮರಣ, ಬಂಧುವಿನ ಕೈಗೆ ಹೋದ ಧನ, ಅನ್ಯರ ವಶದಲ್ಲಿರುವ ಆಹಾರ ಇವು ಮೂರು ಪುರುಷನಿಗೆ ದುಃಖ ನೀಡುತ್ತವೆ. ಸುಖದ ಸವಿಯುವಿಕೆಯಲ್ಲಿ ನಾವು ನಮ್ಮ ದುಃಖಗಳನ್ನು ಮರೆತು ಬಿಡುತ್ತೇವೆ. ದುಃಖಿಯಾದ ವ್ಯಕ್ತಿ ಯಾವುದೇ ಪಾಪ ಮಾಡಲು ಹಿಂಜರಿಯದಿರಬಹುದು. ನಿಮಗೆ ಇಷ್ಟವಾಗದ ವಿಷಯಗಳನ್ನು ಎಂದಿಗೂ ಅನ್ಯರನ್ನು ಮೆಚ್ಚಿಸುವುದಕ್ಕಾಗಿಯೇ ಒಪ್ಪಿಕೊಳ್ಳಬೇಡಿ. ನೋ ಎಂದು ಗಟ್ಟಿಯಾಗಿ ಹೇಳಿ. ಮೊದಲು ನಿನ್ನನ್ನು ನೀ ತಿಳಿ, ಅನಂತರ ದೇವರನ್ನು ನೀನು ತಿಳಿಯುವೆ. ಶ್ರೀ ರಾಮಕೃಷ್ಣ ಪರಮಹಂಸರು. ಸ್ವತಃ ಉರಿಯುತ್ತಿದ್ದರೇನೆ ದೀಪ ಇನ್ನೊಂದು ದೀಪವನ್ನು ಹೊತ್ತಿಸುವಂತೆ ಉಪಾಧ್ಯಾಯನಾದವನು ಇನ್ನೂ ಕಲಿಯುತ್ತಲೇ ಇರುತ್ತಾನೆ. ರವೀಂದ್ರನಾಥ ಠಾಗೋರ್. ಸತ್ಯದ ದೇವರು. ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಸತ್ಯವೇ ದೇವರು. ವಿದ್ವಾಂಸರು ನೋಡಿ ಸಂತೋಷ ಪಡುವವರೆಗೂ ತನ್ನ ಕಾರ್ಯ ಕೌಶಲ ಚೆನ್ನಾಗಿದೆ ಎಂದು ಯಾರೂ ತಿಳಿಯಬಾರದು. ಕಾಳಿದಾಸ. ವಿಶ್ವದಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವುದಾದರೂ ಮಹತ್ಕಾರ್ಯ ಮಾಡಬೇಕು. ಕೇವಲ ಹುಳುಗಳಂತೆ ಹುಟ್ಟಿ ಸತ್ತರೆ ಏನು ಫಲ? ಸ್ವಾಮಿ ವಿವೇಕಾನಂದ. ಮಾನವರಿಗೆ ಸಮ್ಯಕ್ ದೃಷ್ಟಿ ಬೇಕು. ಸಮಾಜಕ್ಕೂ ನಮಗೂ ಯಾವುದು ಒಳ್ಳೆಯದೋ ಅದರಲ್ಲಿ ನಂಬಿಕೆ ಇಡಬೇಕು. ಬುದ್ಧ. ದೇವನೊಬ್ಬ ನಾಮ ಹಲವು. ಜ್ಞಾನವೇ ಶಕ್ತಿ, ಶಕ್ತಿಯೇ ಜೀವನ, ಅಜ್ಞಾನವೇ ದೌರ್ಬಲ್ಯ, ದೌರ್ಬಲ್ಯವೇ ಮರಣ. ರಮಣ ಮಹರ್ಷಿ. ಹಣತೆ ತನಗಾಗಿ ಉರಿಯುವುದಿಲ್ಲ, ಜಗತ್ತಿಗೆ ಬೆಳಕು ನೀಡಲು ತನ್ನನ್ನು ತಾನು ಸುಟ್ಟುಕೊಳ್ಳುವುದು. ಸಕಾಲದಲ್ಲಿ ಯೋಗ್ಯ ಕ್ರಮ ತೆಗೆದುಕೊಳ್ಳಲು ತಪ್ಪುವ ಮೂರ್ಖನು ತಾನು ಕೆಡುತ್ತಾನೆ, ಇತರರನ್ನೂ ಕೆಡಿಸುತ್ತಾನೆ. ಅಜ್ಞಾನ, ಅಶಿಸ್ತುಗಳೇ ಮಾನವನ ಎಲ್ಲ ತೊಂದರೆಗಳಿಗೂ ಮೂಲ. ಕೌಟಿಲ್ಯ. ಮಾಡಬಾರದ ಕಾರ್ಯಗಳಲ್ಲಿ ಯಾರು ನಿರತರಾಗುವರೋ ಅವರನ್ನು ತಡೆಯುವವರೇ ಮಿತ್ರರು. ಕಪ್ಪು ಮೋಡಗಳು ಬೆಳಕಿನ ಆಲಿಂಗನದಿಂದ ಸ್ವರ್ಗ ಸುಂದರ ಸುಮಗಳಾಗುತ್ತಿವೆ. ರವೀಂದ್ರನಾಥ್. ಪ್ರೀತಿ ಇರುವವರು ತಮ್ಮ ದೇಹದ ಎಲುಬನ್ನು ಕೂಡ ಲೋಕಕ್ಕೆ ಕೊಟ್ಟುಬಿಡುತ್ತಾರೆ. ಸಿರಿ ಬಂದಾಗಲೂ ಆಪತ್ಕಾಲದಲ್ಲಿಯೂ ಮಹಾಪುರುಷರು ಒಂದೇ ಸಮನಾಗಿರುವರು. ಶೂರನಿದ್ದರೂ ತೇಜೋಹೀನನಾಗಿದ್ದರೆ ಎಲ್ಲರೂ ಅವನನ್ನು ಅವಮಾನಗೊಳಿಸುವವರೇ. ಬೆಂಕಿಯು ಹೊರಗೆ ಕಾಣುವುದಿಲ್ಲವೆಂದು ಎಲ್ಲರೂ ಬೂದಿಯಲ್ಲಿ ಕಾಲಿಡುವವರೇ.
ಯಾವನಿಗೆ ವಿವೇಕವಿಲ್ಲದೆ ಕೇವಲ ಪಾಂಡಿತ್ಯ ಇರುವುದೋ ಅವನಿಗೆ, ಯಾವನಿಗೆ ಶಾಸ್ತ್ರಗಳ ಅರ್ಥ ಹೊಳೆದಿರುವುದಿಲ್ಲವೋ ಅವನು ಪಕ್ವಾನ್ನಗಳಲ್ಲಿ ಇಟ್ಟ ಸೌಟಿನಂತೆ. ಕರ್ಮ ಮಾಡುವುದಕ್ಕೆ ನಿನಗೆ ಅಧಿಕಾರ, ಅದರಿಂದ ಹುಟ್ಟುವ ಫಲಗಳ ಅಧಿಕಾರ ನಿನಗೆಂದಿಗೂ ಇಲ್ಲ. ಆದ್ದರಿಂದ ಕರ್ಮ ಫಲಕ್ಕಾಗಿ ಎಂದಿಗೂ ಕೆಲಸ ಮಾಡಬೇಡ, ಕರ್ಮಗಳನ್ನು ಮಾಡದೆ ಉಳಿಯಲೂ ಬೇಡ. ಎಲ್ಲಿ ನಾರಿಯರು ಪೂಜ್ಯತೆ ಗೌರವಗಳಿಗೆ ಒಳಗಾಗಿರುತ್ತಾರೋ ಅಲ್ಲಿ ದೇವತೆಗಳು ರಮಿಸುತ್ತಾರೆ. ಎಲ್ಲಿ ನಾರಿಯರಿಗೆ ಗೌರವವಿರುವುದಿಲ್ಲವೋ ಅಲ್ಲಿ ಎಲ್ಲ ಕ್ರಿಯೆಗಳು ವಿಫಲವಾಗುತ್ತವೆ. ಜೀವನದ ಎಲ್ಲ ಕುಕರ್ಮಗಳ ಬೇರು ವರ್ಗ ಇದೊಂದನ್ನು ತೊರೆದರೆ ನೆರೆಯವರ ಸ್ನೇಹ, ನಿಷ್ಕಾಮ ಕರ್ಮ, ಭೂತದಯೆ, ಒಳ್ಳೆಯ ನಡವಳಿಕೆ, ಈಜಿ ಜಯಿಸುವ ಬಲ ಇವೆಲ್ಲ ಅತಿ ಸುಲಭವಾಗುತ್ತವೆ. ಬೇವಿನ ಗಿಡಕ್ಕೆ ಹಾಲೆರೆದು ಉಪಕಾರ ಮಾಡಿದರೆ ಅದರ ಹಣ್ಣು ಸಿಹಿಯಾಗದು. ವಾಲ್ಮೀಕಿ. ಚಿಂತೆಯೇ ಮುಪ್ಪು, ಉತ್ಸಾಹವೇ ಯೌವನ. ವ್ಯಾಸ. ಸತ್ಯವೇ ಸರ್ವಶ್ರೇಷ್ಠ ಧರ್ಮ. ಸತ್ಯಕ್ಕಿಂತ ದೊಡ್ಡದಾದ ಬೇರೆ ಧರ್ಮವಿಲ್ಲ. ವಿನೋಬ. ಲೂಟಿ ಮಾಡಲು ನಿನಗೆ ಶಕ್ತಿಯಿದ್ದರೆ ಪರಮಾತ್ಮನ ಸತ್ಯನಾಮವನ್ನು ಲೂಟಿ ಮಾಡು. ಹಾಗಿಲ್ಲದಿದ್ದರೆ ಮುಂದೆ ನೀನು ಮೃತನಾಗುವ ಸಮಯದಲ್ಲಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಧರ್ಮವಿಲ್ಲದ ಮನುಷ್ಯ ಚುಕ್ಕಾಣಿಯಿಲ್ಲದ ಹಡಗಿನಂತೆ. ಮೋಹನ್ದಾಸ್ ಕರಮ್ಚಂದ್ ಗಾಂಧಿ. ಖುಷಿ ಬದುಕೇ ಬದುಕಿನ ಆನಂದವಲ್ಲ. ಸಹನೆ, ಸಮಾಧಾನ, ಶಾಂತಿ ಇಲ್ಲದ ಮನುಷ್ಯ ಏನನ್ನೂ ಸಾಧಿಸಲಾರ. ಆಸೆಯೇ ದುಃಖಕ್ಕೆ ಕಾರಣ. ನಾವು ಅನುಸರಿಸಬೇಕಾದದ್ದು ಸಂತರ ಚಾರಿತ್ರ್ಯವೇ ಹೊರತು ಚರಿತ್ರೆಯನ್ನಲ್ಲ. ಧೈರ್ಯ, ಮಾನವೀಯತೆಯನ್ನು ಪ್ರಾರ್ಥನೆ ತಂದುಕೊಡುತ್ತದೆ. ಮನಸ್ಸಿನ ಕೊಳೆ ಕಳೆದ ಹೊರತು ಪ್ರಾರ್ಥನೆಗೆ ಯೋಗ್ಯ ಪೀಠವು ಹೃದಯದಲ್ಲಿ ಸಿಗುವುದಿಲ್ಲ. ಉತ್ತಮ ಜೀವನವೇ ಒಂದು ಕಲೆ. ಪ್ರಾರ್ಥನಾರಹಿತವಾದ ಜೀವನ ನಿಸ್ಸಾರ. ಜೀವನದ ಒಂದು ಕ್ಷಣ ವ್ಯರ್ಥವಾಗಿ ಹೋದರೆ ಅದಕ್ಕಿಂತ ಹೆಚ್ಚಿನ ಹಾನಿ ಯಾವುದು? ತಿಳಿವು ಸಾಲದ ಜನರ ಮಾತು ತೊಂದರೆಗೈಯುತ್ತದೆ.